ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಮೊದಲಿಗೆ ಗೋಡಂಬಿ ತೊಗೊಂಡಿದ್ದೀನಿ, ಗೋಡಂಬಿ. ಓಕೆ, ಗೋಡಂಬಿ ಎಲ್ಲ ತೊಗೊಂಡು ನೆಕ್ಸ್ಟ್ ಅದಾದಮೇಲೆ ಒಣದ್ರಾಕ್ಷಿ ತೊಗೊಂಡಿದ್ದೀನಿ, ಆಯಿತಾ? ಒಣದ್ರಾಕ್ಷಿ ತೊಗೊಂಡು ನೆಕ್ಸ್ಟು ಹಸಿ ಖರ್ಜೂರ, ಖರ್ಜೂರ ಹಸಿದು ಬರುತ್ತಲ್ಲ, ಹಸಿ ಖರ್ಜೂರ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದೈತಲ್ಲ, ಇದಕ್ಕೆ ಕಲ್ಲಂಗಡ ಬೀಜ, ಇದೆ ಕಲ್ಲಂಗಡ ಬೀಜ ಐತಲ್ಲ, ಅದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಾದಾಮಿ ತೊಗೊಂಡಿದ್ದೀನಿ 4. ಆಮೇಲೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ಆಯಿತಾ. ನೆಕ್ಸ್ಟ್ ಇವಾಗ ಇದಕ್ಕೆ ನಂತರ ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ನಿಮಿಷ, ಇನ್ನೂ ಒಂದು ಕಸಕಸೆ ಹೆಂಗೆ ತರಬೇಕು ತೊಗೊಂಬರ್ತೀನಿ ಇವಾಗ. ನೆಕ್ಸ್ಟ್ ಸ್ವಲ್ಪ ಗಸಗಸೆ, ಓಕೆ, ಗಸಗಸೆ ಹಾಕ್ಕೊಂಡು ಇದನ್ನೆಲ್ಲ ತುಪ್ಪದಲ್ಲಾದರೂ ಹುರಿಬೋದು, ಅಥವಾ ತುಪ್ಪದಲ್ಲಿ ಹುರಿದಿಲ್ಲ ಹಾಗೆ ಡ್ರೈ ರೋಸ್ಟ್ ಆದರೂ ಮಾಡ್ಕೋಬೋದು, ನೀವು ಹೆಂಗಾದರೂ ಮಾಡ್ಬೋದು. ಈಗ ಇದನ್ನೆಲ್ಲ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ಓಕೆ, ಯಾಕೆ ಕಟ್ ಮಾಡ್ಕೊಂಡು ಎಲ್ಲವನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡ್ರೆ ಒಂದು ನಿಮಿಷ ಎಲ್ಲ ಕಟ್ ಮಾಡ್ತೀನಿ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಓಕೆ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಒಣ ಕೊಬ್ಬರಿ ಹಾಗೂ ಸ್ವಲ್ಪ ಶೇಂಗಾ ಹಾಕ್ಕೊಂಡಿದ್ದೀನಿ. ಓಕೆ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ಶೇಂಗಾ. ನೆಕ್ಸ್ಟ್ ಇದು ಕಲ್ಲಂಗಡ ಬೀಜ ಅಂತಾರಲ್ಲ, ಓಕೆ, ಕಲ್ಲಂಗಡ ಬೀಜ ಅದು ಹಾಕ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟು ಇವಾಗ ಇದಕ್ಕೆ ಇದು ಹಸಿ ಖರ್ಜೂರ ಹಾಕ್ಕೊಂಡು ಏಲಕ್ಕಿನೂ ಅದನ್ನು ಹಾಕ್ಕೊಬೇಕು. ಓಕೆ, ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ನೀವು ತುಪ್ಪ ಹಾಕಿ ಆದರೂ ಬಿಸಿ ಮಾಡ್ಕೊಳ್ಳಿ. ತುಪ್ಪ ಇಲ್ಲ ಅಂತ ತುಪ್ಪ ಹಾಕೋದೆಲ್ಲ ಬೇಡ ಅಂತಂದರೆ ಹಾಗೆ ಆದರೂ ಡ್ರೈ ರೋಸ್ಟ್ ಆದರೂ ಮಾಡ್ಕೊಳ್ಳಿ. ಓಕೆ, ಡ್ರೈ ರೋಸ್ಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಒಂದು ನಿಮಿಷ ಸಾಕಷ್ಟೆ, ಜಾಸ್ತಿ ಅಂದರೆ ಸೀದಾ ಹೋಗ್ಬಿಡುತ್ತೆ. ಸ್ವಲ್ಪ ಒಂದು ನಿಮಿಷ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಓಕೆ, ಎಲ್ಲದನ್ನು ಒಂದು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಂಡಾಗ ಇವಾಗ ಮಿಕ್ಸಿ ಜಾರ್ ತೊಗೊಂಡು ಇವೆಲ್ಲ ಹಾಕ್ಕೋಬೋದು. ಇನ್ನು ಪಿಸ್ತಾ ಹಾಕೊಳಂಗಿದ್ರೆ ಹಾಕ್ಕೋಬೋದು, ನಾನು ಪಿಸ್ತಾ ಹಾಕ್ಕೊಂಡಿಲ್ಲ. ಓಕೆ, ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ. ತುಪ್ಪನ ಹಾಕೊತಾರೆ, ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಬಟ್ ನಾನು ಹಾಕಿಲ್ಲ ಅಷ್ಟೆ. ಚೆನ್ನಾಗಿ ಒಂದು ನಿಮಿಷ ರೋಸ್ಟ್ ಆಗಿದೆನಾ, ಒಂದು ನಿಮಿಷ ರೋಸ್ಟ್ ಆಗಿದೆ. ಇದನ್ನು ಇವಾಗ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡಿ. ಗಸಗಸೆ ಇವಾಗ ಹಾಕೋಬೇಕು, ಮೊದಲೇ ಹಾಕಿದರೆ ಸೀದೋಗ್ಬಿಡುತ್ತೆ, ಅದಕ್ಕೆ ಈಗ ಹಾಕ್ಕೊಂಡಿದ್ದೀನಿ, ಸಾಕಷ್ಟೆ. ಓಕೆ, ಇನ್ನೂ ಒಂದು ಸಲ ಚೆನ್ನಾಗಿದೆ. ಸ್ವಲ್ಪ ಪಾತ್ರೆ ಬಿಸಿ ಇದ್ದಿದ್ದರೆ ಸಾಕಷ್ಟೆ, ಇಲ್ಲಾಂದರೆ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಓಕೆ, ಇವಾಗ ಇದು ತಣ್ಣಗಾಗಿದೆ, ಆಲ್ರೆಡಿ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಎಲ್ಲದನ್ನು ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಓಕೆನಾ? ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ಕೂಡಿಸ್ಕೋಬೇಕು. ಒಂದು ನಿಮಿಷ ನೀಟಾಗಿ ಕೊಟ್ಟು ಇವಾಗ ಮಿಕ್ಸಿ ಮಾಡ್ಕೋಬೇಕು. ಬಟನ್ ಹಾಕ್ಕೊಂತು, ಬಟನ್ ಹಾಕೊಂಡು ಇದು ಸ್ವಲ್ಪ ಉದುರು ಉದುರು ಇದೆ ಅಲ್ಲ, ಸ್ವಲ್ಪ ಬೆಲ್ಲದ ಪಾಕ ಹಾಕ್ಕೋಬೇಕು. ಆವಾಗ ಇದು ಹೂರಣದ ಕನ್ಸಿಸ್ಟೆನ್ಸಿ ಬರುತ್ತೆ. ಸಾಕಷ್ಟೇ. ಓಕೆ, ಇದನ್ನು ಚೆನ್ನಾಗಿ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ಇದೇ ಹೂರಣದ ಕನ್ಸಿಸ್ಟೆನ್ಸಿ ಬಂತು. ಇವಾಗ ಲಟ್ಟಿಸ್ಕೋಬೇಕು. ಓಕೆ, ಇವಾಗ ಹೋಳಿಗೆ ಲಟ್ಟಿಸ್ಕೋಬೇಕು. ಒಂದು ನಿಮಿಷ ಲಟ್ಟಿಸ್ಕೊಂಬರೋಣ. ಫಸ್ಟ್ 20 ನಿಮಿಷ ನೆನೆಸಿರುವಂಥ ಹಿಟ್ಟು ತಗೋಬೇಕು. ಹಿಟ್ಟು, ಗೋಧಿ ಹಿಟ್ಟು ತಗೊಂಡು ನೆಕ್ಸ್ಟ್ ಇವಾಗ ಈ ಥರ ಮಾಡಿಕೊಂಡು ಇದರಲ್ಲಿ ಸ್ಟಫಿಂಗ್ ಹಾಕ್ಕೋಬೇಕು. ಇದರಲ್ಲಿ ಸ್ಟಫಿಂಗ್ ಹಾಕಬೇಕು. ಸ್ಟಫಿಂಗ್ ಹಾಕ್ತೀನಿ ಇವಾಗ. ಓಕೆ, ಈ ಥರ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಅಷ್ಟು ಮಾಡಿಕೊಂಡು ಮಧ್ಯದಲ್ಲಿ ತೆಳು ಮಾಡೋದೆಲ್ಲ ಬೇಡ. ಮಧ್ಯದಲ್ಲಿ ತೆಳು ಆದರೆ ಇದಾಗ್ಬಿಡುತ್ತೆ. ಮತ್ತು ಈ ಥರ ಬಟಲ್ ಶೇಪ್ ಒಳಗೆ ಬರಬೇಕು. ಆಯಿತಾ? ಇವಾಗೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ರುಬ್ಕೊಂಡು ನೆಕ್ಸ್ಟ್ ಒಂದು ಸಲ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಬೆಲ್ಲದ ಪಾಕದಲ್ಲಿ ಹಾಕಿರುವಂಥ ಸ್ಟಫಿಂಗ್ ಹಾಕ್ಕೋಬೇಕು. ಓಕೆ, ಸ್ಟಫಿಂಗ್ ನೋಡ್ಕೊಂಡು ಹಾಕ್ಕೋಬೇಕು. ಇದರಲ್ಲಿ ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಹಸಿ ಖರ್ಜೂರ ಇದೆ, ಹಾಗೂ ಕಶ್ಕಶ್ ಇದೆ, ಒಣ ಕೊಬ್ಬರಿ ಇದೆ, ಹಾಗೂ ಬಾದಾಮ್ ಅಂತಾರಲ್ಲ ಅದು ಎಲ್ಲದು ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಈ ಥರ ಮಾಡ್ಕೋಬೇಕು ಇವಾಗೆಲ್ಲ. ಓಕೆ, ನೆಕ್ಸ್ಟ್ ಎಲ್ಲದು ಈ ಥರ ಮಾಡಿಕೊಂಡು ಓಕೆ, ಇವಾಗ ಈಗ ಎಕ್ಸ್ಟ್ರಾ ಇರೋದೆಲ್ಲ ತಗೊಂಡ್ಬಿಡ್ಬೇಕು. ಎಕ್ಸ್ಟ್ರಾ ಇರೋದೆಲ್ಲ ತಕ್ಕೊಂಡು ಈ ಥರ ತೆಗೆದ್ಬಿಟ್ಟು ಇದನ್ನೇ ಈ ಥರ ಮಾಡಬೇಕು. ಈ ಥರ ಮಾಡಿಕೊಂಡು ಓಕೆ, ನೆಕ್ಸ್ಟ್ ಇವಾಗ ಸ್ವಲ್ಪ ಇವಾಗ ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಕೆಳಗಡೆ ಒಣ ಹಿಟ್ಟು ಹಾಕ್ಕೊಂಡು ಕೈಯಿಂದಾದರೂ ಲಟ್ಟಿಸ್ಬೋದು, ಅಥವಾ ಕೈಯಿಂದ ತಟ್ಬೋದು, ಅಥವಾ ಲಟಾಣಿಗೆ ತೊಗೊಂಡು ಲಟ್ಟಿಸ್ಬೋದು. ಲಟಾಣಿಗೆ ತೊಗೊಂಡು ಲಟ್ಟಿಸ್ತೀನಿ.
ಇವಾಗ ಲಟ್ಟಿಸ್ತೀನಿ. ಓಕೆ, ನಿಮಿಷ. ಈ ಥರ ಹಿಟ್ಟೆಲ್ಲ ಹಾಕ್ಕೋಬೇಕು. ಮುಂದಕ್ಕೆ ನಿಧಾನಾಗಿ ಲಟ್ಟಿಸ್ಕೋಬೇಕು. ಮತ್ತು ಸ್ಟಫಿಂಗ್ ಎಲ್ಲ ಹೊರಗೆ ಬರಂಗೆ ಲಟ್ಟಿಸೋದೆಲ್ಲ ಬೇಡ. ಸೈಜ್ ಎಷ್ಟು ಸೈಜ್ ಆದರೂ ಮಾಡ್ಕೋಬೋದು, ಚಿಕ್ಕದೇ ಅಂತಲ್ಲ ದೊಡ್ಡದೇ ಅಂತಲ್ಲ. ಎಲ್ಲ ಹೋಳ್ಗೆನೂ ನೀವು ಎಷ್ಟು ಹೋಳಿಗೆ ಮಾಡ್ತೀರಿ ಅಷ್ಟು ಹೋಳಿಗೆನೂ ಇದೇ ರೀತಿ ಮಾಡ್ಕೋಬೇಕು. ಇವಾಗ ತುಪ್ಪ ಹಚ್ಚಿ ಆದರೂ ಬೆನೆಸ್ಬೋದು ಅಥವಾ ಎಣ್ಣೆ ಹಚ್ಚಿ ಆದರೂ ಬೆನೆಸ್ಬೋದು. ರೆಡಿಯಾಗಿದೆ. ಓಕೆ, ಡ್ರೈ ಫ್ರೂಟ್ಸ್ ಒಬ್ಬಟ್ಟು. ತವಾ ಕಾಯಲಿಟ್ಟು ಹಾಕ್ಕೋಬೇಕು. ಓಕೆ, ತವಾ ಕಾಯ್ತಾ ಇದೆ. ಇವಾಗ ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು. ನೀವು ತುಪ್ಪ ತಿಂತೀರಂದರೆ ತುಪ್ಪ ತಿನ್ನಲ್ಲ ಅಂತಂದರೆ ಎಣ್ಣೆ ಹಾಕ್ಕೋಬೋದು. ಓಕೆ, ಎಣ್ಣೆ ಹಾಕ್ಕೊಂಡು ಓಕೆ ಎರಡು ಸೈಡ್ ಬೇಯಿಸ್ಕೊ. ಓಕೆ, ಇವಾಗ ತುಪ್ಪ ಆದರೂ ಎಣ್ಣೆ ಯಾವುದಿದೆ ಅದು ಹಚ್ಕೊಳ್ಳಿ. ನೀವು ಯಾವ್ದು ತಿಂತೀರ ಅದು ಇದೆ. ತುಪ್ಪ ಇದ್ರೂ ಇನ್ನೂ ಒಳ್ಳೆಯದು. ಎಲ್ಲ ತಿನ್ಬೇಕಾದ್ರೆ ತುಪ್ಪ, ಇವಾಗ ಎಣ್ಣೆ ಆದರೂ ಹಚ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇವಾಗ ಸುಟ್ಕೋಬೇಕು. ಎರಡು ಸೈಡ್ ಚೆನ್ನಾಗಿ ಸುಟ್ಕೋಬೇಕು. ಓಕೆ, ಎರಡು ಮೈ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಂಡ್ರೆ ಇವಾಗ ಈ ಸೈಡ್ನ ಎಣ್ಣೆ ಹಚ್ಕೊತೀನಿ ನಾನು, ಎಣ್ಣೆನೇ ಹಚ್ಕೊತೀನಿ, ತುಪ್ಪ ಬೇಡ. ತಿನ್ನಬೇಕಾದ್ರೆ ತುಪ್ಪ ಜೊತೆ ಹಚ್ಕೊಂಡು ತಿಂದರೆ ಬರುತ್ತೆ. ಓಕೆ, ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಹೆಲ್ದಿ ಆಗಿರುತ್ತೆ. ಯಾಕಂದರೆ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದ್ರಿಂದ. ಎಷ್ಟು ಹೋಳಿಗೆ ಮಾಡಿರಿ ಈ ಥರನೇ ಮಾಡ್ಕೋಬೇಕೆಲ್ಲ. ಇವಾಗ ಎಲ್ಲದಕ್ಕೂ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಬೇಯಿಸ್ಕೋಬೇಕು. ಇದು ಟರ್ನ್ ಮಾಡ್ಕೋಬೇಕು, ಇದು ಟರ್ನ್ ಮಾಡ್ಕೋಬೇಕು. ಓಕೆ, ಇದು ಟರ್ನ್ ಸರಿ, ಇದನ್ನು ಟರ್ನ್ ಮಾಡ್ಕೋಬೇಕು. ಒಂದು ನಿಮಿಷ, ಇದನ್ನು ಟರ್ನ್ ಮಾಡ್ಕೋಬೇಕು. ಓಕೆ,
ಡ್ರೈ ಫ್ರೂಟ್ಸ್ ಒಬ್ಬಟ್ಟು very tasty and easy and healthy recipe. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏಕೆಂದರೆ ಇದರಲ್ಲಿ ಗೋಡಂಬಿ, ದ್ರಾಕ್ಷಿ, ಹಸಿ ಖಜೂರು, ಒಣ ಕೊಬ್ಬರಿ, ಬಾದಾಮಿ ಹಾಗೂ ಕಶಕಶೆ ಎಲ್ಲ ಆರೋಗ್ಯಕ್ಕೆ, ಏಲಕ್ಕಿ ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂತಹ ಮಾಡಿರೋದು. ಇದು ಡಯಟ್ ಮಾಡೋರಿಗೂ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಈ ಥರ ರೂಢಿ ಮಾಡಿಸಿ, ತುಂಬ ಒಳ್ಳೆಯದಿದು ಹೆಲ್ತಿಗೆಲ್ಲ. Please like, share, comment, subscribe. Thanks for watching my channel. Okay.